Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Rajadhari TVಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚಿಕ್ಕಣ್ಣ ರಮೇಶ್ ಮಾತಾಡ್ತಾ ಇರೋದು. ವೀಕ್ಷಕರೇ, ಈ ವರ್ಷದ ಯುಗಾದಿ ಹಬ್ಬದ ವಿಶೇಷ ಮತ್ತು ಯಾವ ಯಾವ ರಾಶಿಗಳಿಗೆ ಈ ವರ್ಷದ ಯುಗಾದಿ ಹಬ್ಬದ ಒಂದು ಶುಭ ಮತ್ತು ಅಶುಭ ಫಲಗಳನ್ನು ಯಾವ ರೀತಿ ಇರುತ್ತದೆ ಎಂಬುದಾಗಿ ನಾನು ತಿಳಿಸ್ಕೊಡ್ತೇನೆ. ಪ್ರಥಮವಾಗಿ ಎಲ್ಲರಿಗೂ ಕೂಡ ಸಮಸ್ತ ಕರ್ನಾಟಕದ ಜನತೆಗೆ ಮತ್ತು Rajadhari TVಯ ವೀಕ್ಷಕರಿಗೆ ಪ್ರಪ್ರಥಮವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ತಮಗೆಲ್ಲರಿಗೂ ಕೂಡ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮುಖ್ಯವಾಗಿ ಈ ಯುಗಾದಿ ಇದೇ ತಿಂಗಳ ಅಂದರೆ ಮಾರ್ಚ್ ತಿಂಗಳ 30ನೇ ದಿನಾಂಕದಂದು ಪ್ರಾರಂಭವಾಗ್ತಾ ಇದೆ. ಸಾಮಾನ್ಯವಾಗಿ ನಾವು ಯುಗಾದಿ ಹಬ್ಬ ಅಂದಾಗ ಹಲವಾರು ರೀತಿಯಾದಂಥ ವಿವಿಧ ರೀತಿಯಾದಂತಹ ಭಾರತ ದೇಶದ ಭಾಗಗಳಲ್ಲಿ ವಿವಿಧ ರೀತಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಈ ಯುಗಾದಿ ಹಬ್ಬವನ್ನು ಒಂದು ಹೊಸ ಯುಗ ಅಂದರೆ ಹೊಸ ವರ್ಷದ ಪ್ರಾರಂಭ ಅಂತ ನಾವೇನು ಹೇಳ್ತೀವಿ ಅದನ್ನು ಆಚರಣೆ ಮಾಡ್ತಾರೆ. ಇನ್ನು ಮುಖ್ಯವಾಗಿ ತಮಿಳುನಾಡಿನ ಕಡೆ ಅವರು ಯುಗಾದಿಯನ್ನು ಸೂರ್ಯನ ಆಧಾರದ ಮೇಲೆ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದರೆ ಇವತ್ತಿನ ಒಂದು 30ನೇ ದಿನಾಂಕದಲ್ಲಿ ಏನು ಬರ್ತಾ ಇದೆ ಅದು ಚಾಂದ್ರಮಾನ ಯುಗಾದಿ. ಚಂದ್ರನ ಆಧಾರದ ಮೇಲೆ ನಾವು ಯುಗಾದಿ ಹಬ್ಬವನ್ನು ನಿರ್ಣಯ ಮಾಡಿ ನಾವು ಆಚರಣೆ ಮಾಡೋದು ಸಹಜವಾಗಿ ಎಲ್ಲರೂ ಕೂಡ ಗೊತ್ತೇ ಇದೆ. ಈ ಯುಗಾದಿ ಹಬ್ಬದಲ್ಲಿ ಯಾವ ಯಾವ ರಾಶಿಗಳಿಗೆ ಯಾವ ರೀತಿಯಾದಂಥ ಶುಭ ಫಲಗಳು ಮತ್ತು ಅಶುಭ ಫಲಗಳನ್ನು ನಾವು ನೋಡಿದಾಗ ಈ ಯುಗಾದಿ ಹಬ್ಬದ ಒಂದು ಪ್ರಾರಂಭದ ಗ್ರಹಗತಿಗಳನ್ನು ನಾವು ಗಮನಿಸಿದಾಗ ಕೆಲವು ರಾಶಿಗಳಿಗೆ ಶುಭ ಫಲಗಳು ಮತ್ತು ಕೆಲವು ರಾಶಿಗಳಿಗೆ ಅಶುಭ ಫಲಗಳನ್ನು ಕೂಡ ನಾವು ನೋಡ್ಬೋದು.
ಈ ಯುಗಾದಿ ಹಬ್ಬದ ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ಯುಗಾದಿ ಹಬ್ಬದ ಪ್ರಾರಂಭದ ಒಂದು ದಿನ ಮೊದಲೇ ಅಂದರೆ 29ನೇ ತಾರೀಕು ಶನಿಗ್ರಹ ತನ್ನ ಪಥವನ್ನು ಬದಲಿಸಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದು ಕೂಡ ಒಂದು ರಾಶಿಗಳ ಮೇಲೆ, ಅಂದರೆ ಈ 12 ರಾಶಿಗಳೇನಿದೆ ಮೇಷದಿಂದ ಮೀನದವರೆಗೆ, ಈ ರಾಶಿಗಳ ಮೇಲೆ ಕೆಲವೊಂದು ಪರಿಣಾಮಗಳು, ಅಂದರೆ ಅದು ಒಳ್ಳೆಯದು ಆಗಿರ್ಬೋದು ಮತ್ತು ಕೆಟ್ಟ ಪರಿಣಾಮಗಳನ್ನು ಕೂಡ ನಾವು ನೋಡ್ಬೋದು. ಈ ಎಲ್ಲ ವಿಚಾರಗಳನ್ನು ಕೂಡ ಈ ಒಂದು ಯುಗಾದಿ ಹಬ್ಬದ ವಿಶೇಷ ಸಂಚಿಕೆಯಲ್ಲಿ Rajadhari TVಯಲ್ಲಿ ಪ್ರತಿಯೊಂದು ರಾಶಿಗೆ ಶುಭ ಮತ್ತು ಅಶುಭ ಫಲಗಳನ್ನು ಯಾವ ರೀತಿ ಇರುತ್ತೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರಗಳನ್ನು, ಅಂದರೆ ಯಾವುದೇ ದೋಷ ಇದ್ದಾಗ ಅದಕ್ಕೆ ಪರಿಹಾರಗಳನ್ನು ಯಾವ ರೀತಿ ನಾವು ಮಾಡಿಕೊಳ್ಬೇಕು, ಅತ್ಯಂತ ಸರಳ ರೀತಿಯಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಈ ಹೊಸ ವರ್ಷದ ಯುಗಾದಿ ಹಬ್ಬದಲ್ಲಿ ಯಾವ ಯಾವ ರಾಶಿ ಮತ್ತು ಲಗ್ನಗಳಿಗೆ ಈ ಒಂದು ಯುಗಾದಿ ಹಬ್ಬ ಶುಭ ಮತ್ತು ಅಶುಭ ಫಲಗಳನ್ನು ತಂದುಕೊಡುತ್ತೆ ಅಂತ ನಾನು ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಈ ಒಂದು ಹೊಸ ವರ್ಷದ ಯುಗಾದಿ ಸಂವತ್ಸರವನ್ನು ನಾವು ನೋಡಿದಾಗ ವಿಶ್ವವಸು ಸಂವತ್ಸರ ಒಂದು ರೀತಿಯಾಗಿ ಎಲ್ಲರಿಗೂ ಕೂಡ ಶುಭ ಫಲವನ್ನು ತಂದುಕೊಡತಕ್ಕಂತಹ ಒಂದು ಸಂವತ್ಸರ ಅಂತ ನಾವು ಹೇಳ್ಬೋದು. ಈ ಕಾರಣದಿಂದ ಎಲ್ಲ ರಾಶಿಗಳಿಗೂ ಕೂಡ ಕೆಟ್ಟ ಪರಿಣಾಮಗಳು ಅವರವರ ವೈಯಕ್ತಿಕ ಜಾತಕದ ರೀತಿಯಾಗಿ ಉಂಟಾಗುತ್ತದೆ ಮತ್ತು ಈ ಒಂದು ಸಂವತ್ಸರದ ಒಂದು ಪ್ರಭಾವದಿಂದ ಎಲ್ಲ ಲಗ್ನ ಅಂದರೆ 12 ರಾಶಿ ಮತ್ತು ಲಗ್ನಗಳಿಗೆ ಯಾವ ರೀತಿಯಾದಂಥ ಪರಿಣಾಮಗಳನ್ನು ಅಂದರೆ ಶುಭ ಮತ್ತು ಅಶುಭ ಫಲಗಳನ್ನು ನಾನು ಇವತ್ತು ದಿವಸ ತಿಳಿಸ್ಕೊಡ್ತೇನೆ. ಮುಖ್ಯವಾಗಿ ಪ್ರಪ್ರಥಮವಾಗಿ ಮೇಷ ಲಗ್ನ ಮತ್ತು ಮೇಷ ರಾಶಿಯವರಿಗೆ ಈ ಒಂದು ಸಂವತ್ಸರದ ಯುಗಾದಿಯ ಹೊಸ ವರ್ಷದ 2025ನೇ ವರ್ಷದಲ್ಲಿ ಯಾವ ರೀತಿಯಾದಂಥ ಶುಭ ಮತ್ತು ಅಶುಭ ಫಲಗಳನ್ನು ನಾನು ತಿಳಿಸ್ಕೊಡ್ತೇನೆ. ಮುಖ್ಯವಾಗಿ ಈ ಒಂದು ಮೇಷರಾಶಿಯವರಿಗೆ ಮತ್ತು ಮೇಷ ಲಗ್ನದವರಿಗೆ ಸಾಮಾನ್ಯವಾಗಿ ನಾನು ಲಗ್ನ ಮತ್ತು ರಾಶಿ ಅಂದಾಗ ಪ್ರಥಮ ಒಂದು ಪ್ರಾಶಸ್ತ್ಯ ಅಂದರೆ ಲಗ್ನವನ್ನು ತೆಗೆದುಕೊಳ್ಳಿ, ಆಗ ನಿಮಗೆ ಹೆಚ್ಚು ಇದರ ಒಂದು ಫಲವನ್ನು ಅನುಭವಿಸ್ಬೋದು. ಲಗ್ನ ಯಾರಿಗೆ ಗೊತ್ತಿಲ್ಲ ಅವರು ರಾಶಿಯನ್ನು ತೆಗೆದುಕೊಳ್ಬಹುದು, ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ಮುಖ್ಯವಾಗಿ ಮೇಷ ಲಗ್ನ ಮತ್ತು ರಾಶಿಯವರಿಗೆ 12ನೇ ಮನೆಯಲ್ಲಿ ಸುಮಾರು ಎಲ್ಲ 6 ಗ್ರಹಗಳು ಸ್ಥಿತರಾಗಿದ್ದಾರೆ. ಅಂದರೆ ಸೂರ್ಯ, ಚಂದ್ರ, ಬುಧ, ಶುಕ್ರ, ಶನಿ, ರಾಹು, ಈ 6 ಗ್ರಹಗಳ ಒಂದು ಸ್ಥಿತ ಪರಿಣಾಮದಿಂದಾಗಿ ಮೇಷರಾಶಿಯವರು ಈ ಒಂದು 2025ನೇ ವರ್ಷದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕೆಂದರೆ ಈ ಮೇಷ ಲಗ್ನ ಮತ್ತು ರಾಶಿಯಿಂದ ನಾವು ಲೆಕ್ಕವನ್ನು ತೆಗೆದುಕೊಂಡಾಗ 12ನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ಎಲ್ಲ 6 ಗ್ರಹಗಳು ಸ್ಥಿತರಾಗಿರೋದ್ರಿಂದ ಇವರಿಗೆ ಬಹಳ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮುಖ್ಯವಾಗಿ ಶತ್ರುಗಳ ವೃದ್ಧಿ, ಅನಾರೋಗ್ಯ ಪೀಡಿತರಾಗುವುದು, ತಂದೆ ತಾಯಿಯರಲ್ಲಿ ವಿರೋಧ ಮತ್ತು ದಾಂಪತ್ಯ ಸಮಸ್ಯೆ, ಕುಟುಂಬದಲ್ಲಿ ಕಲಹ, ಸಣ್ಣ ಸಣ್ಣ ವಿಚಾರಗಳಿಗೂ ತೊಂದರೆ, ವ್ಯವಹಾರದಲ್ಲಿ ಉತ್ತಮ ವ್ಯವಹಾರಿಕವಾದ ನಡವಳಿಕೆ ಇದ್ದರೂ ಕೂಡ ಇವರು ಯಾವ ರೀತಿಯಾದಂಥ ಒಂದು ಎಕ್ಸ್ಪೆಕ್ಟ್ ಏನಿರುತ್ತೆ ಭರವಸೆ, ಅದು ಇವರಲ್ಲಿ ಈಡೇರೋದಿಲ್ಲ. ಹಣಕಾಸಿನ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಯಾಕೆಂದರೆ ಎರಡನೇ ಮನೆಯಲ್ಲಿ ಗುರು ಸ್ಥಿತ ಇರೋದ್ರಿಂದ ಹಣಕಾಸಿನ ಸ್ಥಿತಿ ಉತ್ತಮವಾದರೂ ಕೂಡ ಎಷ್ಟೇ ಹಣ ಬಂದರೂ ಕೂಡ ಅಷ್ಟೇ ಖರ್ಚನ್ನು ಇವರು ಹೊಂದುತ್ತಾರೆ. ಮುಖ್ಯವಾಗಿ ನೆಮ್ಮದಿ ಇರೋದಿಲ್ಲ. ಮನುಷ್ಯನಿಗೆ ಬಹಳ ನೆಮ್ಮದಿ ಮುಖ್ಯ. ಆದರೆ ಈ ವರ್ಷ ಇವರಿಗೆ ನೆಮ್ಮದಿ ಇರೋದಿಲ್ಲ. ವಿನಾಕಾರಣ ಅಪವಾದನೆಗಳು, ಆಪಾದನೆಗಳು ಅಂದರೆ ಯಾರೋ ಮಾಡಿದ ತಪ್ಪಿಗೆ ಇವರ ಮೇಲೆ ಆಪಾದನೆ ಬರತಕ್ಕಂಥ ಒಂದು ವರ್ಷ ಅಂತ ಹೇಳ್ಬೋದು. ಬಹಳ ಎಚ್ಚರಿಕೆ ಇರಬೇಕು. ಈ 12ರ ಮನೆಯಲ್ಲಿ ಆರು ಒಂದು ಗ್ರಹಗಳ ಯುತಿಯಿಂದಾಗಿ ರಾಹು ವಿನಾಕಾರಣ ತೊಂದರೆ ಕೊಡ್ತಾನೆ. ಅಂದರೆ ಶತ್ರುವೃದ್ಧಿ, ಕುಟುಂಬದಲ್ಲಿ ಕಲಹ, ಈ ಎಲ್ಲ ವಿಚಾರಗಳನ್ನು ನಾವು ನೋಡ್ಬೋದು. ಮುಖ್ಯವಾಗಿ ಇವರು ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ, ಪ್ರಾರಂಭ ಮಾಡೋದಕ್ಕೆ ಈ ವರ್ಷ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಮುಂದಿನ ವರ್ಷ ಇವರು ಅದನ್ನು ಮುಂದುವರಿಸ್ಕೊಳ್ಬೋದು.
ಈ ಒಂದು ತೊಂದರೆ ಮತ್ತು ಅಶುಭ ಫಲಗಳಿಂದ ಹೊರಗೆ ಬರೋದಕ್ಕೆ ಈ ಅಶುಭ ಫಲಗಳು ಏನಿದೆ ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಲು ಇವರು ಮುಖ್ಯವಾಗಿ ಲಗ್ನಾಧಿಪತಿಯಾಗಿರ್ತಕ್ಕಂತಹ ಕುಜಗ್ರಹ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರಾರ್ಥನೆ, ಮಂತ್ರಪಠಣೆ, ಸುಬ್ರಹ್ಮಣ್ಯ ಸ್ವಾಮಿಯ ಮಂಗಳವಾರ ಅಥವಾ ನಿಮಗೆ ಕುಲದೇವರ ದಿನ ಏನು ಅಂತ ನಿಮ್ಮ ಮನೆಯ ಕುಲದೇವರು ಯಾವುದಾಗಿದ್ರೂ ಆ ಕುಲದೇವರ ದಿವಸದ ಒಂದು ದಿನ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅರ್ಚನೆಯನ್ನು ಮಾಡಿಸೋದು, ಮನೆಯಲ್ಲಿ ದುರ್ಗಾ ಸಪ್ತಸತಿಯ ಪಾರಾಯಣ ಹಾಗೂ ಗುರು ಹಿರಿಯರಿಗೆ ಗೌರವವನ್ನು ಕೊಡೋದು, ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳೋದು, ಈ ಒಂದು ಪರಿಹಾರ ಕ್ರಮಗಳಿಂದ ಮೇಷಲಗ್ನ ಮತ್ತು ಮೇಷರಾಶಿಯವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕೆಟ್ಟ ಪರಿಣಾಮಗಳು ಕಡಿಮೆ ಆಗುತ್ತೆ ಅಂತ ನಾವು ಹೇಳ್ಬೋದು.